Audio Jungle.
ಕೊಡಬೇಕಂತ ಇದು ಅವರಿಗೆ ಮಾಹಿತಿ ಕೊರತೆ ಇದೆ. ದಯವಿಟ್ಟು ನಾನು ಒಬ್ಬ ರೈತ ಪ್ರತಿನಿಧಿ, ನಾನು ಒಬ್ಬ ರೈತರ ಮಗ, ನಾನು ಇಪ್ಪತ್ತು ಎಕರೆ ನೀರಾವರಿ ತೋಟ ಮಾಡಿಸ್ತೀನಿ. ನಿಜವಾಗಿ ರೈತರಿಗೆ ಕಷ್ಟ ಇದೆ, ಕಾಲ ಕಾಲಕ್ಕೆ ಹಣ ಹೋಗ್ಬೇಕನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ರೈತ ಪರವಾದ ಹೋರಾಟ ಮಾಡೋ ಎಲ್ಲ ಸಂಘಟನೆಗಳಿಗೂ ನನ್ನ ವಂದನೆಗಳು ತಿಳಿಸ್ತೀನಿ. ಆದರೆ ಮಾಹಿತಿ ಕೊರತೆ ಇಟ್ಕೊಂಡು ರೈತರ ಪರವಾದ ಸಂಸ್ಥೆನ ಬಹಿರಂಗವಾಗಿ ತೇಜೋವಧೆ ಮಾಡೋಂಥ ಕೆಲಸ ಯಾವತ್ತೂ ರೈತರಿಗೆ ಒಳ್ಳೇದಲ್ಲ. ಯಾರಿಗಾದರೂ ಅವರು ರೈತ ಸಂಘದವರು ಸಂಸ್ಥೆಗೆ ಬರ್ಬೋದು, ಕೂರ್ಬೋದು, ಅಲ್ಲಿನ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಲಿ, ಅವರ ಸೂಕ್ತ ಸಲಹೆ ತೀರ್ಮಾನಗಳನ್ನು ಕೊಡಲಿ, ನಾವು ಸ್ವೀಕರಿಸ್ತೀವಿ. ಆದರೆ ಇದೇನು ಇಲ್ದಿರ ಏಕಾಏಕಿ ಬಂದು ಮಾಹಿತಿ ಕೊರತೆಯಿಂದ ಪತ್ರಿಕೆಗಳಲ್ಲಿ ಹಾಪ್ಕಾಮ್ಸ್ ಬಗ್ಗೆ ಕೆಟ್ಟದಾಗಿ ಬಿಂಬಿಸಿದ್ರೆ ಹಾಪ್ಕಾಮ್ಸ್ಗೆ ಏನೋ ಒಂದು ಇಮೇಜ್ ಇದೆ, ಆ ಇಮೇಜಿಗೆ ಭಾಳ ಧಕ್ಕೆ ಆಗ್ತದೆ. ಇವತ್ತು ಹಾಪ್ಕಾಮ್ಸ್ ಇರೋದ್ರಿಂದ ಬೆಂಗಳೂರು ನಗರದಲ್ಲಿ ದರಗಳು ಒಂದು ನಿರ್ದಿಷ್ಟವಾದಂಥ ದರಗಳು ಘೋಷಣೆ ಆಗ್ತಾ ಇದೆ. ಬಹುಶಃ ಹಾಪ್ಕಾಮ್ಸ್ ಇಲ್ಲ ಅಂದರೆ ಕೆಲವು ಬಂಡವಾಳಶಾಹಿಗಳು ತಮ್ಮ ಇಚ್ಛಾನುಸಾರ ರೇಟ್ಗಳು ಫಿಕ್ಸ್ ಮಾಡ್ತಾ ಇದ್ರು. ಇವತ್ತು ಪಚ್ಚಬಾಳೆ ಅಥವಾ ಏಲಕ್ಕಿ ಬಾಳೆ ಬೆಳೆ ರೈತರನ್ನ ಕೇಳಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಐದು ಜಿಲ್ಲೆ ವ್ಯಾಪ್ತಿಗೆ ಒಳಪಟ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಪ್ಕಾಮ್ಸಲ್ಲಿ ಏನು ಬೆಲೆ ಇದೆ, ತೋಟಗಳಲ್ಲಿ ಎರಡು ರೂಪಾಯಿ ಅಥವಾ ಒಂದು ರೂಪಾಯಿ ಕಡಿಮೆ ಮಾಡಿ ಖರೀದಿ ಮಾಡ್ತಾರೆ. ಸೊ ನಾವು ಯಾವತ್ತೂ ರೈತರ ಪರವಾಗಿ ಎರಡರಿಂದ ಮೂರು ರೂಪಾಯಿ ನಾವು ಬಾಳೆಗೆ ರೇಟು ಕೊಡ್ತಾ ಇದ್ದೀವಿ. ಆಮೇಲೆ ಹಿಂದೆ ಹದಿನೈದು ಸಾವಿರ ಜನ ಮೆಂಬರ್ಗಳಿದ್ರು, ಈಗ ಬಹಳ ಜನ ಮೆಂಬರ್ ಸಂಖ್ಯೆ ಕ್ಷೀಣಿಸಿದೆ ಅಂತ ಹೇಳವ್ರೆ. ಇದು ತಪ್ಪು ಮಾಹಿತಿ. ಇದು ಎರಡು ಸಾವಿರದ ಹದಿನೈದರಲ್ಲಿ ಅನೇಕ ಜನ ರೈತರ ಇದರಲ್ಲಿ ಮೆಂಬರ್ಶಿಪ್ ಸರಿಯಾಗಿಲ್ಲ ಅಂತೇಳಿ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯ ರೀಡೋ ಮಾಡೋಕೆ ಹೇಳಿ ಬಯೋಮೆಟ್ರಿಕ್ ಮುಖಾಂತರ ಯಾರು ಪಾಣಿ ಹೊಂದಿರ್ತಾರೆ, ಯಾರು ತರಕಾರಿ ಬೆಳೀತಾರೆ ಅಂಥ ರೈತರು ಮಾತ್ರ ಮೆಂಬರ್ ತಕ್ಕೊಬೇಕು, ಎಲ್ಲರೂ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಬೇಕಂದಾಗ ನಮ್ಮಲ್ಲಿ ಹದಿನಾಲ್ಕು ಹದಿನೈದು ಸಾವಿರ ಜನ ಇದ್ದ ಮೆಂಬರ್ಶಿಪ್ಪು ಆರೂವರೆ ಸಾವಿರಕ್ಕೆ ಬಂತು. ಇತ್ತೀಚಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಎರಡು ಮೂರು ಸಾವಿರ ಮೆಂಬರ್ಶಿಪ್ ನಮ್ಮಲ್ಲಿ ಆ್ಯಡ್ ಆಗಿದೆ. ಇವತ್ತು ಎಂಟೂವರೆಯಿಂದ ಒಂಬತ್ತು ಸಾವಿರ ಜನ ಮೆಂಬರ್ಗಳಿದ್ದಾರೆ. ಹಿಂದೆ ಹದಿನಾರು ಸಾವಿರ ಇದ್ರು, ಈಗ ಯಾರು ಮೆಂಬರೇ ಇಲ್ಲ ಅಂದರೆ ಅದು ವಂಶವೃಕ್ಷದ ಮೇಲೆ ಕೊಟ್ಟಾಗ ಒಂದೇ ಮನೆಯವರು, ನಾನು ಹೋಗೋಕ್ಕಾಗಲ್ಲ, ನನ್ನ ಮಗ ಹೋಗ್ತಾನೆ, ನನ್ನ ಮಗ ಮೆಂಬರ್ಶಿಪ್ ಇರಲಿ ಅಂತ ಹೇಳ್ಬಿಟ್ಟು ಆ ಥರ ಕೊಟ್ಟಿದ್ರು. ಅದನ್ನೆಲ್ಲ ಕಟ್ ಕೋರ್ಟ್ ಆದೇಶ ಮಾಡಿದ್ಮೇಲೆ ನಾವು ನಿಖರವಾಗಿ ಕೋರ್ಟ್ ಆದೇಶ ಪಾಲನೆ ಮಾಡಿದ ಮೇಲೆ ಯಾರು ಪಾಣಿದಾರನಾಗಿರ್ತಾನೆ, ಯಾರು ಹಣ್ಣು ತರಕಾರಿ ಬೆಳೀತಾನೆ, ಇಂಥ ವ್ಯಕ್ತಿನ ಮಾತ್ರ ನಾವು ಮೆಂಬರ್ಗಳು ಮಾಡ್ಬೇಕಂತ ಮಾಡಿ ಐದು ಜಿಲ್ಲೆ ವ್ಯಾಪ್ತಿಯಲ್ಲಿನೂ ಬಯೋಮೆಟ್ರಿಕ್ ಪದ್ಧತಿಯನ್ನು ಅಳವಡಿಸಿ ಅವರಿಂದ ನಾವು ಮೆಂಬರ್ಶಿಪ್ ತಗೊಂಡಾಗ ನಮ್ಮ ಮೆಂಬರ್ಶಿಪ್ ಸಂಖ್ಯೆ ಐದೂವರೆಯಿಂದ ಆರು ಸಾವಿರ ಮೊದಲನೇ ಸುತ್ತಿನಲ್ಲಾಗಿತ್ತು. ತದನಂತರ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೈದಕ್ಕೆ ಬಂದಿದ್ವಿ. ಇನ್ನೂ ಎರಡೂವರೆಯಿಂದ ಮೂರು ಸಾವಿರ ಜನ ಮೆಂಬರ್ಗಳು ಹೆಚ್ಚುವರಿಯಾಗಿ ಆಗ್ತಾ ಇದ್ದಾರೆ. ಈಗಲೂ ಪ್ರತಿದಿನ ನಾಲ್ಕು ಜನ, ಐದು ಜನ, ಹತ್ತು ಜನ ಮೆಂಬರ್ಗಳು ಹಾಪ್ಕಾಮ್ಸಲ್ಲಿ ಆಗ್ತಾನೆ ಇದ್ದಾರೆ.
ಈಗ ಎಷ್ಟು ಜನ ಇದ್ದಾರೆ ಮೆಂಬರ್ಸ್?
ಈಗ ಹತ್ತತ್ರ ಏಳುವರೆಯಿಂದ ಎಂಟು ಸಾವಿರ ಜನ ಇದ್ದಾರೆ.
ಒಂದನೇದಾಗಿ. ಎರಡನೇದಾಗಿ ಏನಪ್ಪ ಅಂದರೆ, ಯಾವುದೋ ಒಂದು ವಿಚಾರದಲ್ಲಿ ನ್ಯಾಯಾಲಯಕ್ಕೆ ಹೋಗಿತ್ತು. ನ್ಯಾಯಾಲಯಕ್ಕೆ ಹೋದಾಗ ಇವರೆಲ್ಲ ಆಡಳಿತ ಮಂಡಳಿ ಇದೇನೋ ತೊಂದರೆ ಆಗಿತ್ತು, ಇವ್ರ ಮೇಲೆ ದೋಷಾರೋಪಣೆ ಇತ್ತು, ಇವ್ರು ಇರಬಾರ್ದಾಗಿತ್ತು ಅಂತ ಕೆಲವು ರೈತ ಪ್ರತಿನಿಧಿಗಳು ಹೇಳಿದ್ದಾರೆ. ಅವರಿಗೆ ಬಹುಶಃ ಕೋರ್ಟ್ ಆದೇಶ ಅವ್ರ ಕೈಗೆ ಸಿಕ್ಕಿದೆಯೋ ಇಲ್ಲ ಗೊತ್ತಿಲ್ಲ, ಮಾಹಿತಿ ಕೊರತೆ ಇದೆ ಅವರಿಗೆ. ನಾವಾಗಲಿ ಆಡಳಿತ ಮಂಡಳಿ ಆಗಲಿ ಆ ಆದೇಶಕ್ಕೆ ಸಂಬಂಧ ಇಲ್ಲ. ಒಂದು ಷೇರು ವಿಭಾಗದಲ್ಲಿ ಮೆಂಬರ್ಶಿಪ್ ತಗೊಳ್ಳೋ ಹೊತ್ತಾಗ ಪಾಣಿ ರಹಿತವಾಗಿ ಮೆಂಬರ್ಶಿಪ್ ತಗೊಂಡು ಮಾಡಿದ್ದನ್ನು ಆಡಳಿತ ಮಂಡಳಿ ತಿರಸ್ಕಾರ ಮಾಡಿದೆ, ಇಂಥದ್ದನ್ನು ಮೆಂಬರ್ಶಿಪ್ ಮಾಡಕ್ಕೆ ಬರೋದಿಲ್ಲ ಅಂತೇಳಿ. ಇದು ಎರಡು ಸಾವಿರದ ಹದಿನೈದರ ಕತೆ. ಆವತ್ತು ಆಡಳಿತ ಮಂಡಳಿ ಅದಕ್ಕೆ ಅನುಮೋದನೆ ಕೊಟ್ಟಿಲ್ಲ. ಅನುಮೋದನೆ ಕೊಡದೇ ಇರೋದ್ರಿಂದ ಆಡಳಿತ ಮಂಡಳಿಗೂ ಆ ಮೆಂಬರ್ ಆಗಿರೋ ಸಂಬಂಧ ಇರಲಿಲ್ಲ. ಅವ್ಯಾವುದೋ ಉದ್ದೇಶಪೂರ್ವಕವಾಗಿ ಆರೋಪ ಮಾಡಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೋರ್ಟ್ಗೆ ಹೋಗಿ ಈ ಥರ ಹೇಳಿದ್ರಿಂದ ತಪ್ಪು ಮಾಹಿತಿ ಹೋಗಿತ್ತು. ತದನಂತರ ಹಾಪ್ಕಾಮ್ಸ್ನಿಂದ ನಾವೆಲ್ಲ ಮಾಹಿತಿಗಳು ಕೊಟ್ಟಿದ್ದೀವಿ. ಇಪ್ಪತ್ತು ಅಂಶದ ಮೇಲೆ ಎನ್ಕ್ವೈರಿ ಮಾಡಿದ್ದಾರೆ, ಎಲ್ಲಿ ಹಣಕಾಸಿನ ತೊಂದರೆ ಆಗಿಲ್ಲ. ನಮ್ಮಲ್ಲಿ ಇಬ್ಬರು ಎ ಗ್ರೇಡ್ ಚಾರ್ಟೆಡ್ ಅಕೌಂಟೆಂಟ್ಗಳಿದ್ದಾರೆ. ಪ್ರತಿ ವರ್ಷ ನಮ್ಮದು ವಾರ್ಷಿಕ ಮಹಾಸಭೆಗೆ ಏನು ಲೆಕ್ಕ ಪರಿಶೋಧನಾ ವರದಿ ಇದೆ, ಇದನ್ನು ಪ್ರತಿ ವರ್ಷ ನಾವು ಜನರಲ್ ಬಾಡಿಯಲ್ಲಿ ಮಂಡಿಸ್ತೀವಿ. ಪ್ರತಿ ವರ್ಷವೂ ಆಡಿಟ್ ಆಗ್ತದೆ. ಅದು ಸೀನಿಯರ್ ಚಾರ್ಟೆಡ್ ಅಕೌಂಟೆಂಟ್ಸಿಂದ ನಾವು ಆಡಿಟ್ ಮಾಡಿಸ್ತೀವಿ. ಇತಿಹಾಸದಲ್ಲಿ ಯಾವತ್ತೂ ಹಾಪ್ಕಾಮ್ಸಲ್ಲಿ ಆಡಳಿತ ಮಂಡಳಿ ಆಗಲಿ ಅಥವಾ ಆಡಳಿತ ಮಂಡಳಿ ನಿರ್ದೇಶಕರು, ಅಧ್ಯಕ್ಷರುಗಳು ಯಾರು ಹಣಕಾಸಿನ ವ್ಯವಹಾರದಲ್ಲಿ ಪಾಲ್ಗೊಂಡಿರೋದಿಲ್ಲ. ಸೊ ಇಷ್ಟೆಲ್ಲ ಇದ್ರೂ ಇದರಲ್ಲಿ ಏನೋ ಅನ್ಯಾಯ ಆಗಿದೆ ಅನ್ನೋದು ತಪ್ಪು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅವರು ತಪ್ಪಾಗಿ ಅರ್ಥ ಮಾಡಿಸ್ಕೊಂಡು ಹೇಳಿದ್ದಾರೆ. ಬಹುಶಃ ನಾವು ಈ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯ ಮುಖ್ಯಮಂತ್ರಿಗಳಾಗಿದ್ದಾಗ ನಾವು ಸುದೀರ್ಘವಾಗಿ ಕೊರೋನಾದಲ್ಲಿ ಮೊದಲನೇ ವೇವಲ್ಲಿ ಬಹಳ ಶ್ರಮವಹಿಸಿ ಕೆಲಸ ಮಾಡಿದ್ವಿ. ಬಟ್ ಅವತ್ತು ಐದು ಜಿಲ್ಲೆ ವ್ಯಾಪ್ತಿಗೆ ತಗೊಳ್ಳಿಲ್ಲ. ಯಾರೇ ಮಂತ್ರಿಗಳು ಫೋನ್ ಮಾಡಲಿ, ಯಾರೇ ಎಮ್ ಎಲ್ ಎಗಳು ಫೋನ್ ಮಾಡಲಿ, ಯಾರೇ ರೈತ ಮುಖಂಡರು ಫೋನ್ ಮಾಡಲಿ, ಶಿವಮೊಗ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ನಮ್ಮ ಬೆಳಗ ಬಾಗಲಕೋಟೆ ಇರ್ಬೋದು, ಬೆಳಗಾಮವ್ರು ಇರ್ಬೋದು, ಎಲ್ಲ ರೈತರನ್ನು ತರಕಾರಿನೂ ಬೆಂಗಳೂರು ಹಾಪ್ಕಾಮ್ಸ್ ಖರೀದಿ ಮಾಡ್ತಾವಾಗ ನಾವು ನಷ್ಟ ಆದರೂ ಪರವಾಗಿಲ್ಲ, ಸಿ ಎಂ ಅವ್ರು ಆದೇಶ ಮಾಡವ್ರೆ, ಯಾವುದೇ ರೈತನು ಬಂದರೆ ನೀವು ತಗೋಬೇಕು, ರೈತರು ವಾಪಸ್ ಕಳಿಸ್ಬಾರ್ದು, ನೀವು ಐದು ಜಿಲ್ಲೆ ವ್ಯಾಪ್ತಿ ಅಂತ ಹೇಳ್ಬಾರ್ದು ಅಂತ ಹೇಳಿದ್ರು. ನಾವು ಅಷ್ಟೆಲ್ಲ ತೆಗೆದುಕೊಂಡು ಮಾರಾಟ ಮಾಡಿದ್ದಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಕೃಷ್ಣಾದಲ್ಲಿ ಒಂದು ಮೀಟಿಂಗ್ ಮಾಡಿ, ನಾನೇ ಅಧ್ಯಕ್ಷನಿದ್ದೆ ಅವತ್ತು, ಪ್ರಶಂಸೆ ಮಾಡಿ ಹಾಪ್ಕಾಮ್ಸ್ ತಲೆ ತಲೆ ಮೇಲೆ ಹಾಕೊಂಡು ತನ್ನ ವಹಿವಾಟು ಮಾಡಿದೆ. ಹಾಪ್ಕಾಮ್ಸ್ ಇದರಿಂದ ತೊಂದರೆನೂ ಆಯಿತು. ಅವರು ನಿರೀಕ್ಷೆಗೆ ಮೀರಿದ ಟನ್ನೇಜಿನ ವ್ಯಾಪಾರ ಮಾಡಿದ್ದಾರೆ. ಕಲ್ಲಂಗಡಿ ಬಂದ್ಬಿಡ್ತು, ಮಂಗಳೂರು ಸೌತೆಕಾಯಿ ಬಂತು. ನಮ್ಮದು ಕೆಪಾಸಿಟಿ ಎರಡು ಟನ್, ಮೂರು ಟನ್ನು, ಹತ್ತು ಟನ್ನು, ಹದಿನೈದು ಟನ್ನು ನಮ್ಮ.